ಸರ್, ಆ ಪೊಲೀಸರ ಎದುರುಗಡೆನೆ ಫೈರಿಂಗ್ ಶುರು ಆಗುತ್ತೆ.
ಹೌದು, ಪೊಲೀಸರು ಪೊಲೀಸರು ಇದ್ದಾರೆ.
ನೀವಿರ್ತೀರಾ? ಹೌದು, ನೀವಿರ್ತೀರಾ. ಆದ್ರೆ
ನಾನು ಕಾರು ಇಳಿದ ತಕ್ಷಣ janardhan reddy ಬಂದ್ರು ಅಂತ ಗಟ್ಟಿಯಾಗಿ ಕೂಗ್ತಾ ಇದ್ದಾರೆ. ನಾನು ನಮ್ಮ ಹುಡುಗರು janardhan reddy ಬಂದ್ಬಿಟ್ರು ಅಂತ ಕೂಗ್ತಾ ಇದ್ದಾರೆ ಅಂತ ಅನ್ಕೊಂಡೆ. ಶ್ರೀರಾಮುಲಲ್ಲಿ ಅವ್ರನ್ನ ಕನ್ವಿನ್ಸ್ ಮಾಡ್ಲಿಕ್ಕೆ ಅಂತ ಹೋಗಿದ್ದಾರೆ, ವೇಟ್ ಮಾಡ್ತಾ ಇದ್ದಾರೆ. ನಾನು ಕರೆಕ್ಟ್ ಆಗಿ ಯಾವಾಗ ನಾನು ರೀಚ್ ಆದ್ನು, ಯಾಕಂದ್ರೆ ನಾನು ಪೊಲೀಸರಿಗೆ ತಿಳಿಸಿದ್ದೆ, ನಾನು ದಾಟಿದ್ದೀನಿ, ಇನ್ನೊಂದು ಫಾರ್ಟಿ ಮಿನಿಟ್ಸ್ ಅಲ್ಲಿ ಮನೆಗೆ ರೀಚ್ ಆಗ್ತೀನಿ ಅಂತ ಹೇಳಿ. ಅಷ್ಟುವರೆಗೆ ತಾಳ್ಮೆಯಿಂದ ಇದ್ದಾರೆ, ಹಾಗೆ ಮಾತಾಡ್ಕೊಂತ ಶ್ರೀರಾಮುಲು ಕನ್ವಿನ್ಸ್ ಮಾಡ್ತಾ ಇದ್ದಾರೆ. ನಾನು ಕಾರಲ್ಲಿ ಬಂದು ಇಳಿದ ತಕ್ಷಣ ಜನಾರ್ದನ್ ರೆಡ್ಡಿ ಅಂತ ಕೂಗಿದ ತಕ್ಷಣ ನಮ್ಮವ್ರು ಯಾರಾದ್ರೂ ಕೂಗಿದ್ದಾರೆ ಅಂತ ನಾವು ಅನ್ಕೊಂಡಿದ್ದು. ಆದ್ರೆ ಅವ್ರನ್ನ ಅಲರ್ಟ್ ಮಾಡ್ಲಿಕ್ಕೆ ಜನಾರ್ದನ ರೆಡ್ಡಿ ಬಂದ ತಕ್ಷಣ ಕೂಗಾಡ್ರಿ, ನಮಗೆ ಅಲರ್ಟ್ ಆಗ್ತೀವಿ ಅಂತ.
ಬಂದ್ರು
ಆವಾಗ ಫೈರಿಂಗ್ ಸ್ಟಾರ್ಟ್ ಆಗಿದೆ.
ನೀವು ಬರ್ತೀರಾ, ಗಂಗಾವತಿಯಿಂದ ಬರ್ತೀರಾ, ಮನೆ ಮುಂದೆ ಬರ್ತಿದ್ದಂಗೆನೆ ಘೋಷಣೆಗಳು ಕೂಗ್ತಾರೆ, ಗಲಾಟೆ ಶುರು ಆಗುತ್ತೆ, ಫೈರಿಂಗ್ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ನಡೆಯುವಾಗ Nara bharath reddy ಅವರು ಇರಲ್ಲ, ಅಲ್ಲಿರೋದು ಸತೀಶ್ ರೆಡ್ಡಿ ಮತ್ತೆ ಅವರ ಗನ್ಮ್ಯಾನ್ಗಳು.
ಇರಲ್ಲ,
ಅಂದ್ರೆ ನಿಮ್ಮನ್ನ ಟಾರ್ಗೆಟ್ ಮಾಡಿದ್ದು ಭರತ್ ರೆಡ್ಡಿ ಅವರ, ಸತೀಶ್ ರೆಡ್ಡಿ ಅವರ? ನಿಮಗೂ ಸತೀಶ್ ರೆಡ್ಡಿ ಅವ್ರಿಗೂ ಏನು ವೈಷಮ್ಯ? ಈ ಸಂಚು ರೂಪಿಸಿದ್ದು ಭರತ್ ರೆಡ್ಡಿನ ಸತೀಶ್ ರೆಡ್ಡಿನ? ನೀವೇ ಕ್ಲಾರಿಟಿ ಕೊಡ್ಬೇಕು.
ನಿಮ್ಮ ಸತೀಶ್ ರೆಡ್ಡಿ ಅನ್ನೋನು ಇಡೀ ಈ ಬಳ್ಳಾರಿ ಭಾಗದಲ್ಲಿ ಯಾರಿಗೂ ಗೊತ್ತಿಲ್ಲ. ಅವನೊಬ್ಬ ಯಾರೋ ಒಬ್ಬ ಸಾಮಾನ್ಯ ಮನುಷ್ಯ. ಈ ಎಲೆಕ್ಷನ್ ಆದ್ಮೇಲೆ ಏನಾಗಿದೆ ಅಂದ್ರೆ, ಇವನು ಭರತ್ ರೆಡ್ಡಿಗೆ ಇವರು ಬಹಳ ಕ್ರಿಮಿನಲ್ ಮೈಂಡ್ ಇರುವಂತವ್ರು. ಈ ಅಕ್ರಮ ಚಟುವಟಿಕೆಗಳ ರೂವಾರಿ ಮತ್ತು ಅದರ ಕಲೆಕ್ಷನ್ಸ್, ಹಣ ಪ್ರತಿನಿತ್ಯ ವಸೂಲು ಮಾಡೋದಕ್ಕೆ ಒಂದು ಕೇಂದ್ರ. ಅವನ ಮನೆಗೆ ಗನ್ಮ್ಯಾನ್ಗಳು, ನಾವು ಯಾವ ರೀತಿ ಉಸುಕು ಮೂಟೆಗಳಾಗ್ಬಿಟ್ಟು ಈ ಎ ಕೆ ಫಾರ್ಟಿ ಸೆವೆನ್ ಇಟ್ಕೊಂಡು ಇವಾಗ ನಮ್ಮ ತಿರುಪತಿ ಸಿದ್ಧಿವಿನಾಯಕ ಟೆಂಪಲ್ ಅಥವಾ ಸಿ ಎಂ ಪಿ ಎಂಗಳಿಗೆ ಸೆಕ್ಯೂರಿಟಿ ಇರ್ತಾರೋ ಆ ರೀತಿ ವ್ಯವಸ್ಥೆ ಅವನಿಗೆ. ಅವನು ಹೀಗಿರ್ತಾನೆ, ಮನೆ ಮೇಲೆ ಎಲ್ಲ ಗನ್ಮ್ಯಾನ್ಗಳು, ಅವನಿಗೇನು ಫ್ಯಾಮಿಲಿ ಇಲ್ಲ, ಅವನೆಲ್ಲದಕ್ಕೂ ರೆಡಿ ಆಗಿರೋನು. ದಿನ ಕುಡಿಯೋದು, ಫೋನ್ ಮಾಡೋದು ಜನರಿಗೆ. ಇವಾಗ ನಿಮಗೆ ಸಾಕಷ್ಟು ವಿಷಯಗಳು ಇವಾಗ ಬರುತ್ತೆ ನಿಮಗೆ. ಅವನಿಂದ ಹೊಡೆದಾಡ್ಕೊಂಡಿರುವಂತವ್ರು, ಆಸ್ತಿಗಳು ಕಸ್ಕೊಂಡಿರುವಂತದ್ದು, ಯಾವ ರೀತಿ ಅವನ ಬೆದರಿಕೆಗಳಾಗ್ತಾ ಇದ್ದಿದ್ದು, ಇವಾಗ ಎಲ್ಲರೂ ಒಬ್ಬೊಬ್ಬರು ಇವಾಗ ಬಂದು ಮೀಡಿಯಾ ಮುಂದೆ ಹೇಳೋದು ಇವಾಗ ಪ್ರಾರಂಭ ಆಗುತ್ತೆ ಇಲ್ಲ, ನಾಳೆ ನಾಡಿದ್ದಿಂದ ಸ್ಟಾರ್ಟ್ ಆಗುತ್ತೆ. ಸೊ ಅವನ್ನ ಮುಂದೆ ಇಟ್ಟು ಇವನೇನ್ ಮಾಡಿದ್ದಾನೆ, ಹೊಸಪೇಟೆಗೇನು ಅವ್ರ ಅತ್ತೆಯವ್ರ ಮನೆಗೆ ಜನವರಿ ಫಸ್ಟ್ ಅನ್ನೋ ನೆಪದಲ್ಲಿ ಅಲ್ಲಿ ಹೋಗ್ಬಿಟ್ಟು ಸತೀಶ್ ರೆಡ್ಡಿನ ಇಲ್ಲಿ ಬಿಟ್ಟಿದ್ದಾನೆ. ಅಂದ್ರೆ ಸತೀಶ್ ರೆಡ್ಡಿ ಪ್ರಚೋದನೆ ಮಾಡಿ ಫೈರಿಂಗ್ ಮಾಡಿದ್ರೆ, ನಾವು ಕೂಡ ಆವೇಶದಲ್ಲಿ ಏನಾದ್ರು ಮಾಡ್ಬಿಟ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿ ಡೆತ್ ಆದ ಅಂತಂದ್ರೆ ಆ ಕೇಸ್ ನಮ್ಮ ಮೇಲೆ ಆಗ್ಬಿಡ್ಬೋದು. ಫಸ್ಟ್ ಪ್ಲಾನ್ ಅದು. ಆದ್ರೆ ಸತೀಶ್ ರೆಡ್ಡಿ ವಿಷಯದಲ್ಲಿ ಫೇಲ್ಯೂರ್ ಆಗ್ಬಿಟ್ರು ಅವರು. ಅವ್ರು ಫೈರಿಂಗ್ ಮಾಡುವಂತದ್ದು ಪೊಲೀಸರು ಅಷ್ಟೇ ನಮ್ಮನ್ನೆಲ್ಲ ಒಳಗಡೆ ನಮ್ಮ ಕಾರ್ಯಕರ್ತರಿಂದ ಹಿಡಿದು ಶ್ರೀರಾಮುಲನ್ನ ಪೂರ್ತಿ ಎಳ್ಕೊಂಡು ಹೋಗ್ಬಿಟ್ಟು ಮನೆ ಕಾಂಪೌಂಡ್ ಒಳಗಡೆ ಇನ್ನ ಪೂರ್ತಿ ಇಂಟೀರಿಯರ್ ಅಲ್ಲಿ ಹಾಕೋವರೆಗೂ ಕೂಡ ಆ ಫೈರಿಂಗು, ಕಲ್ಲುಗಳು, ತೂರಾಟ, ನಮ್ಮವ್ರಿಗೆ ಐದಾರು ಮಂದಿಗೆ ಎಲ್ಲ ಕಂಪ್ಲೀಟ್ ಆರು ಒಲೆ ಎಂಟು ಒಲೆ ಬಿದ್ದಿದೆ. ಎಲ್ಲ ವಿಡಿಯೋ ಮೀಡಿಯಾ ಮುಂದೆನೆ ನಾವು ಎಲ್ಲರನ್ನೂ ತೋರಿಸಿದೀವಿ. ಆದ್ರೆ Complete pre planned. ಇಲ್ಲಿ ನಮ್ಮ ಮನೆ ಎದುರುಗಡೆನೆ ಎರಡು ಮನೆಗಳಿದೆ, ಹೊಸದಾಗಿ ಕನ್ಸ್ಟ್ರಕ್ಷನ್ ಆಗ್ತಾ ಇರೋದು. ಸೊ ಈ two thirty six thirty in between ಏನ್ ಮಾಡಿದ್ದಾರೆ, ಅಲ್ಲೆಲ್ಲ ಕಲ್ಲು ಬಾಟಲ್ಸ್ ತಗೊಂಡ್ ಬಂದು ಸ್ಟಾಕ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲ ವೆಲ್ ಪ್ಲಾನ್ಡ್ ಇದು. ಅಲ್ಲಿ ಏನ್ ಸತೀಶ್ ರೆಡ್ಡಿದು ಫೇಲ್ಯೂರ್ ಆಯ್ತು. ಯಾಕೆ ಇವಾಗ ಸತೀಶ್ ರೆಡ್ಡಿ ನಮ್ಮ ನಡುವೆ ಇದು ಫೈರಿಂಗ್ ಇದೆಲ್ಲ ಆಗೋ ಟೈಮ್ಗೆ ನಾನೇನ್ ಗಂಗಾವತಿ ಇದ್ದೆ, ಶ್ರೀರಾಮುಲು ಅವ್ರಿಗೆ ಫೋನ್ ಮಾಡಿದ್ದೆ. ಶ್ರೀರಾಮುಲು ಅವ್ರ ಮೇಲೆ ಎಲ್ಲ ಫಾಲೋವರ್ಸ್ ಎಲ್ಲರಿಗೂ ಕೂಡ ಶ್ರೀರಾಮುಲು ಇಂಟಿಮೇಷನ್ ಕೊಟ್ಟಿದ್ದು. ನಾನು ಬರೋ ಈ ಫಾರ್ಟಿ ಮಿನಿಟ್ಸ್ ಒಳಗಡೆ ನಮ್ಮ ಕಡೆಯಿಂದ ಕೂಡ ಕಾರ್ಯಕರ್ತರು ಜನಾರ್ದನ್ ರೆಡ್ಡಿ ಮನೆ ಮೇಲೆ ಬಂದಿದ್ದಾರೆ, ರೆಡ್ಡಿಗೆ ಏನೋ ಆಗ್ತಾ ಇದೆ, ಮತ್ತೆ ಫೈರಿಂಗು ಆಯ್ತು. ಅಷ್ಟು ಸಾವಿರಾರು ಜನ ಸಿಟಿಯಿಂದ ಕಿತ್ಕೊಂಡು ಬಂದ್ಬಿಟ್ರೆ ಎಲ್ಲರೂ ಆಟೋಮೆಟಿಕ್ ಆಗಿ. ಅಲ್ಲಿ ಏನಾಯ್ತು, ಅವ್ನು ಸತೀಶ್ ರೆಡ್ಡಿ ಎಲ್ಲ ಫೈರಿಂಗ್ ಮಾಡ್ಕೊಂಡು ಈ ಕಲ್ಲು ತೂರಾಟಗಳಲ್ಲಿ ಅವನಿಗೆ ಏಟ್ ಬಿತ್ತು ಅಂತ ಹೇಳಿ ಹೇಳ್ತಾರೆ. ಆ ವಿಡಿಯೋ ಕೂಡ ನಾನು ನಿಮ್ಗೆ ಆಲ್ರೆಡಿ ಬಂದಿದೆ. ಅವ್ನು ಈಗನ್ನೋ ವಿಡಿಯೋ ಬಂದಿದ್ದೇನೆ ನಿಮಗೆ. ಅವ್ನು ನೋಡಿ ಸತೀಶ್ ರೆಡ್ಡಿನ ಇಲ್ಲಿಂದ ಪೊಲೀಸರು ಬಹಳ ಬುದ್ಧಿವಂತಿಕೆಯಿಂದ ಅವನ್ನ ಎತ್ಕೊಂಡು ಹಾಸ್ಪಿಟಲ್ಗೆ ತಗೊಂಡೋಗ್ಬಿಡ್ತಾರೆ.
ಫಸ್ಟ್ ಅವನು ಸೆಕ್ಯೂರ್ ಮಾಡಿ
ತಗೊಂಡೋಗ್ಬಿಟ್ಟು ಅಲ್ಲಿಂದ ಐದೇ ನಿಮಿಷದಲ್ಲಿ ಅವನ್ನ ಬೆಂಗಳೂರಿಗೆ ಶಿಫ್ಟ್ ಮಾಡ್ಬಿಟ್ಟಿದ್ದಾರೆ. ಅವನಿಗೆ ಬಹಳ ಸೀರಿಯಸ್ ಇದೆ ಅಂತ ಹೇಳಿ.
ಅಂದ್ರೆ ಅವ್ರಿಗೇನು ಏಟು ತಲೆ ಏಟು ಏನು ಆಗಿಲ್ವಾ ಸರ್ ಅವರಿಗೆ?
ನಿಮ್ಗೆ ವಿಡಿಯೋ ತೋರಿಸ್ತೀನಿ. ಒಂದು ಕ್ಲಾತ್ ಸುತ್ತಿದ್ದಾರೆ ಅರ್ಥ ಆಯ್ತಾ?
ಅಷ್ಟೇ.
ಕಣ್ಣು ಇದು ಲೈಟ್ ಆಗಿ ಬಚ್ಚಿದಂಗೆ ನನ್ಗೆ ಕಾಣಿಸುತ್ತೆ ನಿಮ್ಗೆ. ನೋಡಿ ಇದು ಜೂಮ್ ಅವನ್ ಸತೀಶ್ ರೆಡ್ಡಿನ ಆಂಬುಲೆನ್ಸ್ ಒಳಗಡೆ ಕುಡಿಸ್ತಾರೆ.
ಯಾರ್ ಸರ್ ಅದು?
ಅವನು ಎ ಎಸ್ ಪಿನೇ ಅಲ್ಲಿಗೆ ಹೋಗಿ, ಎ ಎಸ್ ಪಿ ಅಲ್ಲಿಗೆ ಹೋಗ್ಬಿಟ್ಟು ನನಗೂ ವಿಡಿಯೋ ಕಾಲ್ ಮಾಡ್ದೆ, ಸರ್ ಅವ್ನಿಗೆ ಹೊಡೆತ ಬಿದ್ದಿದೆ ಸರ್, ಅವ್ನ ಇವಾಗ ಅರೆಸ್ಟ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ಅವನಿಗೆ ಅಂತೇಳಿ ಬಂದ್ಬಿಟ್ಟ. ಅದಾದ್ಮೇಲೆ ನಮಗೆ ಅವನು ಚೆಕ್ ಅಂತ ಬೆಂಗಳೂರಿಗೆ ಶಿಫ್ಟ್ ಮಾಡಿದ್ರು. ಅವನು ಹಿಂಗಂದಿದ್ದು ನೋಡಿದಿರ ನೀವು?
ಅಂದ್ರೆ ನಾನು ಸೇಫ್ ಆಗಿದ್ದೀನಿ ಅಂತ ಹೇಳಿದ್ರ?
ಹಾ, ಅಷ್ಟೇ, ನಾನು ಸೇಫ್ ಆಗಿದ್ದೀನಿ ಅನ್ನೋದು.
ಅಂದ್ರೆ ಸತೀಶ್ ರೆಡ್ಡಿನ ಪೊಲೀಸ್ನವರೇ ಸೇಫ್ ಮಾಡಿದ್ರು ಅಂತ
ಅಷ್ಟೇ. ಸತೀಶ್ ರೆಡ್ಡಿನ ಪೊಲೀಸರು ಎತ್ಕೊಂಡು ಹೋಗ್ಬಿಟ್ಟು ಒ ಪಿ ಡಿ ಅಡ್ಮಿಟ್ ಮಾಡಿಸಿ ವಿತ್ ಇನ್ ಫ್ರಾಕ್ಷನ್ ಆಫ್ ಮಿನಿಟ್ಸ್ ಅಲ್ಲಿ ಅವನ್ನ ತಗೊಂಡು ಆಂಬುಲೆನ್ಸ್ ಅಲ್ಲಿ ಹಾಕಿ ಫಸ್ಟ್ ಬೆಂಗಳೂರು ಕಳಿಸ್ಬಿಟ್ರು. ಅವನ್ನ ಇವಾಗ ತಗೊಂಡೋಗ್ಬಿಟ್ಟು ಅವ್ನು ನೀಟಾಗಿ ಹಿಂಗಂತ ಅವನು ಮತ್ತೆ ನಡ್ಕೊಂಡ್ ಬರ್ತಾನೆ. ನಡ್ಕೊಂಡ್ ಬಂದು ಆಂಬುಲೆನ್ಸ್ ಅಲ್ಲಿ ಕಾಲರ್ ಹಿಂಗ್ ಇದಾಕೊಂಡ್ಬಿಟ್ಟು ಇದು ಮಾಡ್ತಾನೆ. ಅವ್ರು ದಿಮ್ ಕೊಡೋದಕ್ಕೆ ಹೋದ್ರೆ ಕೂಡ ಹಿಂಗ್ ಹಿಂಗಂದು ಕೈ ಹಿಂಗ್ ಇಟ್ಕೊಂತಾನೆ, ಮತ್ತೆ ಹಿಂಗಂತಾನೆ.
ಅಂದ್ರೆ ಅವ್ನು ಸೀರಿಯಸ್ ಇರ್ಲಿಲ್ಲ.
ಇವಾಗ ನಾನು ಅದನ್ನ ಹೇಳ್ತಿದ್ದೀನಿ, ಅವನು ಇದುವರೆಗೂ ಕೂಡ ಬೆಂಗಳೂರಲ್ಲಿ ಯಾವ ಹಾಸ್ಪಿಟಲ್ ಇದ್ದಾನೆ ಏನು, ಅವನಿಗೆ ರಾಜಾತಿಥ್ಯ ಕೊಡ್ಕೊಂತ ಅವನ್ನ ಅರೆಸ್ಟ್ ಮಾಡ್ದೇನೆ ಈ ಏಟ್ ಬಿದ್ದಿದೆ ಅನ್ನೋ ನೆಪದಲ್ಲಿ ಅವನ್ನ ಬೆಂಗಳೂರಿಗೆ ಶಿಫ್ಟ್ ಮಾಡ್ಬಿಟ್ಟು ಇಟ್ಕೊಂಡಿದ್ದಾರೆ. ಸೊ ಬಳ್ಳಾರಿಯಿಂದ ಅವನ ಆಂಬುಲೆನ್ಸ್ ಆರಾಮಾಗಿ ನಡ್ಕೊಂಡ್ ಬಂದು ಹತ್ತಿ ಕುತ್ಕೊಂಡ್ಬಿಟ್ಟು ದಿಂಬು ಕೊಟ್ಟರು ಕೂಡ ಅವನು ಬೇಡ ಅಂತ ಹೇಳ್ಬಿಟ್ಟು ಅವ್ನು ನಾನು ಆಲ್ಮೋ ಇದಂತೇಳಿ ಅವನು ಹೋಗಿದ್ದಾನೆ.
ಅಂದ್ರೆ ಸತೀಶ್ ರೆಡ್ಡಿನ ಭರತ್ ರೆಡ್ಡಿ ಅವರು ಸೇಫ್ ಮಾಡ್ತಿದಾರಾ ಅಥವಾ ಸರ್ಕಾರ ಸೇಫ್ ಮಾಡಿದ್ಯಾ?
ನಮ್ಮ ಇಲ್ಲಿ ಇದರಲ್ಲಿ A S P Ravikumar, D S P Nandareddy ಮತ್ತು ಭರತ್, ಈ ಮೂವರು ನಿರಂತರವಾಗಿ ಕಮ್ಯುನಿಕೇಶನ್ ಅಲ್ಲಿ ಇದ್ದು ಇವೆಲ್ಲ ಪ್ಲಾನ್ ನಡೀತಾ ಇರುವಂತದ್ದು.
ಪೊಲೀಸ್ ಅಧಿಕಾರಿಗಳು?
ನೋಡಿ, ಸತೀಶ್ ರೆಡ್ಡಿದ ಘಟನೆ ಆಯ್ತು. ಅದಾದ್ಮೇಲೆ ಟೋಟಲ್ ಪೊಲೀಸ್ ಎಲ್ಲ ಬಂದ್ಬಿಟ್ಟು ನನ್ನ ಮನೆಗೂ ರಕ್ಷಣೆ ಕೊಟ್ಟು ಭರತ್ ರೆಡ್ಡಿನ ಮತ್ತೆ ಒಂಬತ್ತು ಗಂಟೆಗೆ ಅವ್ನು ಬಂದಿದ್ದು ಮನೆ ಹತ್ರ. ಇದು ಸೆವೆನ್ ತರ್ಟಿಗೆ ಇನ್ಸಿಡೆಂಟ್ ಮುಗ್ದೋಯ್ತು. ಒಂದೂವರೆ ತಾಸು ಒಂದೂವರೆ ತಾಸು ಸಮಯ ಇದ್ರೂ ಕೂಡ ಪೊಲೀಸರ ನಿರ್ಲಕ್ಷ್ಯ ಎಷ್ಟು ಇತ್ತು ಅನ್ನೋದು ನೆನ್ಪಿಟ್ಕೊಳ್ಳಿ. ಒಂದು ಫಸ್ಟ್ ಇನ್ಸಿಡೆಂಟ್ ಮಧ್ಯಾಹ್ನ ಎರಡೂವರೆಗೆ ನಾನು ಬ್ಯಾನರ್ನ ಪೊಲೀಸರಿಗೆ ಇಂಟಿಮೇಷನ್ ಕೊಟ್ಟು ಪೊಲೀಸರು ಬಂದು ಬ್ಯಾನರ್ ತೆರವುಗೊಳಿಸಿ ಕಳಿಸ್ಬಿಟ್ಟು ಇನ್ನೇನು ಮುಗ್ದೋಯ್ತು ಅಂತ ಅನ್ಕೊಂಡಿದ್ದು ಒಂದು. ಅಟ್ಲೀಸ್ಟ್ ಆ ಸಂದರ್ಭದಲ್ಲಾದ್ರೂ ಕೂಡ ಪ್ರಿಕಾಷನ್ ತಗೋಬೇಕಾಗಿತ್ತು. ಓ, ರೆಡ್ಡಿ ಮನೆ ಮುಂದೆ ಹೋಗಿ ಬ್ಯಾನರ್ ಕಟ್ಟಿದ್ದಾರೆ, ನಾವೇ ಪೊಲೀಸರು ಹೋಗಿ ತೆಗೆದಿದ್ದೀವಿ, ಮತ್ತೆ ಇದೇನಾದ್ರೂ ಮತ್ತೆ ನೆಕ್ಸ್ಟ್ ವಿಕೋಪಕ್ಕೆ ಹೋಗ್ಬೋದಾ, ಒಂದು ನಾಲ್ಕು ಮಂದಿ ಪೊಲೀಸರನ್ನ ಹಾಕಿ ಅಲರ್ಟ್ ಆಗಿ ವಾಲ್ಮೀಕಿ ಕಾರ್ಯಕ್ರಮ ಇದೆ ಅನ್ನೋದು ಅಟ್ಲೀಸ್ಟ್ ಪೊಲೀಸರಿಗೆ ಮಿನಿಮಮ್ ಜ್ಞಾನ ಇರಬೇಕಾಯ್ತು. ಸೊ ಆದ್ರೆ ಅಲ್ಲಿ ತಪ್ಪಿಸಿದ್ದಾರೆ. ಜೊತೆಗೆ ಸಾಯಂಕಾಲ ಅಷ್ಟು ದೊಡ್ಡ ಫೈರಿಂಗ್ ನನ್ನ ಮೇಲೆ, ಕಲ್ಲು ತೂರಾಟಗಳು, ಬಾಟಲ್ಸ್ ನಮ್ ಜನರ ಮೇಲೆ ಇದೆಲ್ಲ ಮಾಡಿದ ಮೇಲೆ ಕೂಡ ಅವನ್ ಸತೀಶ್ ರೆಡ್ಡಿನ ಪೊಲೀಸರು ಅಲ್ಲಿಂದ ಎಸ್ಕೇಪ್ ಮಾಡಿಸಿ ಹಾಸ್ಪಿಟಲ್ಗೆ ತಗೊಂಡೋಗಿ ಅವನ ಗೇಟ್ ಬಿತ್ತು ಇಲ್ಲೋ ಅನ್ನೋದನ್ನ ಸೆಕೆಂಡ್ರಿ, ಅವನ ಒಟ್ಟಿಗೆ ಇಲ್ಲಿಂದ ಅವನ ಶೇಖರ್ ಅನ್ನೋರ್ನ ಇಬ್ಬರನ್ನ ಇಲ್ಲಿಂದ ಎತ್ಕೊಂಡು ಹೋಗ್ಬಿಟ್ರು. ಅದೇ ಪ್ರೈವೇಟ್ ಗನ್ಮ್ಯಾನ್ಗಳ ಜೊತೆಯಲ್ಲಿ, ಸೇಮ್ ಪ್ರೈವೇಟ್ ಗನ್ಮ್ಯಾನ್ಗಳ ಜೊತೆಯಲ್ಲಿ ಅವನ್ ಭರತ್ ರೆಡ್ಡಿ ಮತ್ತೆ ಎಸ್ ಪಿ ಸರ್ಕಲ್ ಇಂದ ನಮ್ಮ ಮನೆಗೆ ಬರುವಂತ ಸಂದರ್ಭದಲ್ಲಿ ಪೊಲೀಸರು ಏಳುವರೆಗೆ ಫೈರಿಂಗ್ ಆಗಿದೆ, ಮೀಡಿಯಾನೇ ಅದಕ್ಕೆ ಸಾಕ್ಷಿ ಆಗ್ಬಿಟ್ಟಿದೆ. ಮತ್ತೆ S P, I G, A S P, D S ಪಿಗಳು ಇವರೆಲ್ಲರೂ ಇದ್ಕೊಂಡ್ಬಿಟ್ಟು ಅವನ ಎಂ ಎಲ್ ಎನ ಫಸ್ಟ್ ನೀನ್ ಮನೆಗೆ ಹೋಗು ನೀನ್ ಅಂತ ಹೇಳಿ ಕಳಿಸ್ಬಿಟ್ಟು ಜನಗಳಲ್ಲಿ ಬಂದಿಲ್ದಂಗೆ ಚೆಕ್ ಬಂದಿ ಎಲ್ಲ ಕೂಡ ಆಗ್ಬಿಟ್ಟು ಭದ್ರತೆ ಒಳಪಡಿಸಬೇಕಾಗಿದ್ದನ್ನ ಬಿಟ್ಟು ಏಳುವರೆ ನಂತರ ಒಂಬತ್ತು ಗಂಟೆವರೆಗೂ ಒಂದೂವರೆ ತಾಸು ಸಮಯ ಇದ್ರೂ ಕೂಡ ಪೊಲೀಸರು ಎಸ್ಕಾರ್ಟ್ ಇಟ್ಟು ಅವನ್ನ ನಮ್ಮ ಮನೆಗೆ ಕರ್ಕೊಂಡು ಬಂದು ಮತ್ತೆ ಆವಾಗೇ ರಾಜಶೇಖರ್ ಡೆತ್ ಆಗಿತ್ತು. ಭರತ್ ರೆಡ್ಡಿ ಯಾವಾಗ ಒಂಬತ್ತು ಗಂಟೆಗೆ ನಮ್ಮ ಮನೆ ಹತ್ರ ಬಂದ್ರು ನೋಡಿ, ಅವರು ಭರತ್ ರೆಡ್ಡಿ ಅವರ ಬ್ರದರ್ ಫೋನ್ ಮಾಡ್ತಾನೆ, ಅವನಿಗೆ ಯಾವಾಗ ಗುಂಡೇಟ್ ಬಿತ್ತು ಅವ್ನು ಸಾಯ್ತಾನಂತ ಗೊತ್ತಿತ್ತೇನೋ ಗೊತ್ತಿಲ್ಲ. ನಮ್ಮ ಬ್ರದರ್ ನನಗೆ ಆ ಟೆನ್ಷನ್ ಅಲ್ಲಿ ಕೂಡ ನನಗೆ ಈ ರೀತಿ ನನಗಾಗಿದೆ ಅಂತ ಹೇಳಿ ಹೇಳಿದ್ರು. ಐದೇ ನಿಮಿಷದಲ್ಲಿ ಮತ್ತೆ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು. ಒಂಬತ್ತು ಇಪ್ಪತ್ತಕ್ಕೆಲ್ಲ ನಮ್ಮ ಬ್ರದರ್ ಡೆತ್ ಆಗಿದ್ದಾರೆ ಅಂತ ಹೇಳಿ ಮೀಡಿಯಾದಲ್ಲಿ ಹೇಳ್ಕೊಂಡಿದ್ದಾರೆ. ಅಂದ್ರೆ ಏಳು ಏಳುವರೆ ನಡುವೆ ಒಂದು ಎಪಿಸೋಡ್ ಮುಗಿದೋಯ್ತು. ಆ ಎಪಿಸೋಡ್ ಅಲ್ಲಿ ಫೈರಿಂಗ್ ಆಯ್ತು ನನ್ನ ಮೇಲೆ, ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಇದಾಯ್ತು. ಆ ಕಡೆ ಜನ ಇದ್ದಾರೆ, ಈ ಕಡೆ ಜನ ಇದ್ದಾರೆ. ಇಷ್ಟೆಲ್ಲ ಆದ್ರೂ ಕೂಡ ಪೊಲೀಸರು ನಿರ್ಲಕ್ಷ್ಯ ಅನ್ನೋದು seven thirty to nine o'clock ಅಂದ್ರೆ ಒಂದೂವರೆ ತಾಸು ತನಕನು ಎಷ್ಟು ನೆಗ್ಲಿಜೆನ್ಸಿ ಮಾಡಿದ್ರು ಅನ್ನೋದನ್ನ ತಾವು ಅರ್ಥ ಮಾಡ್ಕೋಬೇಕು.